ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, Siri Sankalana YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್ ಬನ್ನಿ, ಇವತ್ತು ನಾನು ಹೋಳಿಗೆ ಮಾಡ್ತಾಯಿದ್ದೀನಿ. ಹೋಳಿಗೆ ಮಾಡಲು ಬರಲ್ಲ, ಟೈಮ್ ಜಾಸ್ತಿ ತಗೊಳುತ್ತೆ, ಹೋಳಿಗೆ ಮಾಡೋದು ಕಷ್ಟ ಅನ್ನುವವರು ಇವತ್ತಿನ ಈ ವಿಡಿಯೋ ನೋಡಿ ನಿಮಗೆ ಇಷ್ಟನೂ ಆಗ್ಬೋದು. ಹಾಗೆ ಕೆಲವೊಂದು ಟಿಪ್ಸ್ ಜೊತೆಗೆ ಇವತ್ತು ಹೋಳಿಗೆ ಮಾಡೋದು ಹೇಗೆ ಎಂದು ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಹೋಳಿಗೆ ಮಾಡೋದು ಹೇಗೆ ಎಂದು ನೋಡೋಣ. ಮೊದಲಿಗೆ ಹೋಳಿಗೆ ಮಾಡಬೇಕಂದ್ರೆ ತೊಗರಿಬೇಳೆನ ನೀರಲ್ಲಿ ಎರಡು ಮೂರು ಬಾರಿ ಚೆನ್ನಾಗಿ ತೊಳೆದು ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆವರೆಗೂ ಚೆನ್ನಾಗಿ ನೆನೆಲಿ ಬಿಡಬೇಕು. ನೋಡಿ, ಇಲ್ಲಿ ನಾನು ಆಲ್ರೆಡಿ ತೊಗರಿಬೇಳೆನ ನೆನೆಲಿಟ್ಟಿದ್ದೇನೆ. ಹಾಗೆ ಸೈಡಲ್ಲಿ ನಾನು ಒಂದು ಪಾತ್ರೆಯಲ್ಲಿ ನೀರು ಕೂಡ ಕಾಯಲಿಟ್ಟಿದ್ದೇನೆ. ನೀರು ಚೆನ್ನಾಗಿ ಕುದಿಬೇಕು. ಕುದ್ದಾದ ನಂತರ ತೊಗರಿಬೇಳೆನ ನೆನೆಸಿಟ್ಟಿದ್ವಲ್ಲ ಅದನ್ನು ಇದರಲ್ಲಿ ಮಿಕ್ಸ್ ಮಾಡಬೇಕು. ನಾನಿವತ್ತು ತೊಗರಿಬೇಳೆ ತೊಗೊಂಡಿರೋದು ಅನ್ಪಾಲಿಶ್ಡ್ ತೊಗರಿಬೇಳೆ, ಅಂಗಡಿಯಲ್ಲಿ ಸಿಗುತ್ತೆ ಪಾಲಿಶ್ಡ್ ಮತ್ತು ಅನ್ಪಾಲಿಶ್ಡು. ಬಟ್ ನಾನಿವತ್ತು ಅನ್ಪಾಲಿಶ್ಡ್ ತೊಗರಿಬೇಳೆ ತೊಗೊಂಡು ಹೋಳಿಗೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಮಿದುನೂ ಆಗುತ್ತೆ. ನೋಡಿ, ತೊಗರಿಬೇಳೆ ಕುದೀತಾ ಇದೆ. ಇದು ಮೇಲಿಂದು ವೈಟ್ ಕಲರ್ ಕಾಣುತ್ತಲ್ವ, ನಾವು ಇದು ಗಸಿ ಅಂತ ಹೇಳ್ತೀವಿ, ಇದನ್ನು ತೆಗೆದು ಹಾಕಬೇಕು. ನೋಡಿ, ಇಲ್ಲಿ ನಾನು ಕಣಕ ರೆಡಿ ಮಾಡ್ಕೋತಿದ್ದೀನಿ. ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕಿದ್ದೀನಿ. ಅದೇ ಅರ್ಧ ಕಪ್ ಅಳತೆಯಲ್ಲಿ ಮೈದಾ ಹಿಟ್ಟು ಕೂಡ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ, ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಣಕನ ಚೆನ್ನಾಗಿ ಕಲಿಸ್ಕೋಬೇಕು. ನೀವು ಬರೀ ಮೈದಾ ಹಿಟ್ಟಿಂದನೂ ಮಾಡ್ಬೋದು, ಇಲ್ಲಾಂದರೆ ಬರೀ ಚಿರೋಟಿ ರವೆಯಿಂದನೂ ಮಾಡ್ಬೋದು. ಸಪೋಸ್ ನಿಮ್ಮ ಹತ್ರ ಚಿರೋಟಿ ರವೆ ಇಲ್ಲ ಅಂದರೆ ನಾವು ಉಪ್ಪಿಟ್ಟು ಮಾಡ್ತೀವಲ್ಲ ಬಿಳಿ ರವೆ, ಅದೇ ರವೆನ ನೀವು ಗ್ರೈಂಡ್ ಮಾಡಿಕೊಂಡು ಪೌಡರ್ ಮಾಡಿಕೊಂಡು ಮಿಕ್ಸ್ ಮಾಡಿನೂ ಕಣಕ ರೆಡಿ ಮಾಡ್ಕೋಬೋದು. ಇದು ಒಂದೆರಡು ಗಂಟೆ ನೆನೆಲಿ ಬಿಡಬೇಕು. ಬನ್ನಿ ಈಗ ತೊಗರಿಬೇಳೆ ಕುದ್ದಿದೆ ನೋಡೋಣ. ನೋಡಿ, ನಾನು ಬೆರಳಿಂದ ತೋರಿಸ್ತಾ ಇದ್ದೀನಿ, ತೊಗರಿಬೇಳೆ ಚೆನ್ನಾಗಿ ಕುದ್ದಿದೆ. ಈಗ ಇದನ್ನು ಸ್ಟವ್ ಆಫ್ ಮಾಡಿ ಇದು ಮೇಲಿರೋದು ಕಟ್ಟನ್ನ ಒಂದು ಪಾತ್ರೆಯಲ್ಲಿ ಹಾಕಬೇಕು. ಆ ಕಟ್ಟಿಂದನೇ ನಾವು ಹೋಳಿಗೆ ಸಾರು ಮಾಡೋದು. ನೋಡಿ, ಈಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಮೇಲಿನ ಕಟ್ಟೆಲ್ಲ ನಾನು ಈ ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಹೋಳಿಗೆ ರುಚಿಯಾಗಿ ಪರ್ಫೆಕ್ಟಾಗಿ ಬರಬೇಕಂದ್ರೆ ಬೆಲ್ಲ ತೊಗರಿಬೇಳೆ ಚೆನ್ನಾಗಿರಬೇಕು ಕ್ವಾಲಿಟಿ. ಹಾಗಿದ್ರೆ ಹೂರಣ ಚೆನ್ನಾಗಿರುತ್ತೆ, ಹಾಗೆ ಹೋಳಿಗೆನೂ ಚೆನ್ನಾಗಿ ಬರುತ್ತೆ. ನೋಡಿ, ತೊಗರಿಬೇಳೆಯಲ್ಲಿ ಇರುವ ಮೇಲೆ ಕಟ್ಟನ್ನು ನಾನು ಸಪ್ರೇಟ್ ಪಾತ್ರೆಯಲ್ಲಿ ಹಾಕಿದ್ದೀನಿ. ಈಗ ನಾನು ಅದಕ್ಕೆ ಬೆಲ್ಲ ಸೇರಿಸ್ತಾ ಇದ್ದೀನಿ. ಒಂದು ಗ್ಲಾಸಷ್ಟು ಬೆಲ್ಲ ಹಾಕಿದ್ದೀನಿ. ಅಂದರೆ ನಾನು ಒಂದು ಕಾಲು ಗ್ಲಾಸಷ್ಟು ನಾನು ತೊಗರಿಬೇಳೆ ತೊಗೊಂಡಿದ್ದೆ, ಒಂದು ಗ್ಲಾಸ್ ಮಾತ್ರ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಸಮವಾಗಿ ಹಾಕ್ಬೋದು. ಅಂದರೆ ಒಂದು ಕಾಲು ತೊಗರಿಬೇಳೆಗೆ ನೀವು ಒಂದು ಕಾಲು ಬೆಲ್ಲ ಹಾಕಬೇಕು. ಎರಡು ಏಲಕ್ಕಿ ಹಾಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸ್ಟವ್ ಮೇಲೆ ಇಟ್ಟು ಲೋ ಫ್ಲೇಮಲ್ಲಿ ಮತ್ತೊಂದು ಸರಿ ಇದನ್ನು ಬೆಲ್ಲ ಮತ್ತು ತೊಗರಿಬೇಳೆನ ಕುದಿಸ್ಕೋಬೇಕಾಗತ್ತೆ. ಸ್ಪೂನಿಂದ ಚೆನ್ನಾಗಿ ಕಲಸಿ ಒಂದು ಸ್ವಲ್ಪ ಹೊತ್ತು ಇದನ್ನು ಕುದಿಸ್ಕೊಂಡ್ರೆ ಸಾಕು. ನೋಡಿ, ಈಗ ಬೇಳೆ ಬೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ, ಹಾಗೆ ಚೆನ್ನಾಗಿ ಕುದ್ದಿದೆ. ಈಗ ಇದನ್ನು ಮಿಕ್ಸರ್ ಗ್ರೈಂಡರಲ್ಲಿ ಹಾಕಿ ಹೂರಣ ರೆಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಹೋಳಿಗೆ ಮಾಡಲು ಹೂರಣ ಇದೇ ರೀತಿ ಪರ್ಫೆಕ್ಟಾಗಿರ್ಬೇಕು, ಅಂದರೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ಒಂದು ವೇಳೆ ನಿಮ್ಗೆ ಏನಾದರೂ ಹೂರಣ ಮೆತ್ತಗೆ ಅನ್ನಿಸ್ತು, ಹೋಳಿಗೆ ಮಾಡೋಕ್ಕೆ ಬರಲ್ಲ ಅನಿಸಿದರೆ ಆವಾಗ ನೀವೇನು ಮಾಡಬೇಕಂತೇಳಿ ನಾನು ಒಂದು ಟಿಪ್ಸ್ ಹೇಳ್ತೀನಿ ನೋಡಿ.
ಮನೇಲಿ ಅವಲಕ್ಕಿ ಇರುತ್ತಲ್ಲ, ಒಂದು ಕಪ್ಪಷ್ಟು ಅವಲಕ್ಕಿ ತೊಗೊಂಡು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ ಮಾಡ್ಕೊಂಡು ಬರಬೇಕು. ಪೂರ್ತಿ ನೈಸ್ ಪೌಡರ್ ಅಂತ ಏನಿಲ್ಲ, ಸ್ವಲ್ಪ ತರಿ ತರಿ ಆಗಿದ್ರೂ ಆಗುತ್ತೆ. ಅವಾಗ ಏನು ಮಾಡಬೇಕು, ಹೂರಣ ಮೆತ್ತಗಾದರೆ ಮಾತ್ರ ಈ ಅವಲಕ್ಕಿ ಪೌಡರ್ನ ಇದರಲ್ಲಿ ಕಲಸಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿದರೆ ಹೂರಣ ಅವಾಗೆ ಹೋಳಿಗೆ ಮಾಡಲು ಪರ್ಫೆಕ್ಟಾಗಿರುತ್ತೆ. ಅವಲಕ್ಕಿ ಪೌಡರ್ನು ಕೂಡ ನೀವು ಪೂರ್ತಿಯಾಗಿ ಅವಲಕ್ಕಿ ಪೌಡರ್ ಹೂರಣಕ್ಕೆ ಹಾಕಿ ಕಲಿಸ್ಕೋಬೇಡಿ, ಎಷ್ಟು ಬೇಕಷ್ಟು ಮಾತ್ರ ನೀವು ಅವಲಕ್ಕಿ ಪೌಡರ್ ಹಾಕ್ಕೊಂಡು ಹೂರಣ ರೆಡಿ ಮಾಡ್ಕೋಬೇಕು. ಬನ್ನಿ ಈಗ ಹೋಳಿಗೆ ಮಾಡೋಣ. ನೋಡಿ, ಕಣ್ಕನೂ ಚೆನ್ನಾಗಿ ನೆಂದಿದೆ. ಚಪಾತಿ ಹಿಟ್ಟು ಕಲಿಸ್ಕೋತೀವಲ್ಲ, ಆ ರೀತಿ ಕಲಿಸ್ಕೋಬಾರ್ದು ಹೋಳಿಗೆಗೆ, ಸ್ವಲ್ಪ ಮೆತ್ತಗೆ ಕಲಿಸ್ಕೋಬೇಕು. ನೋಡಿ, ಹೋಳಿಗೆ ಮಾಡಲು ಹೂರಣ ಮತ್ತು ಕಣಕ ಕರೆಕ್ಟಾಗಿದ್ದರೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಕಣಕನ ನೀವು ಕೈಯಿಂದ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೋತೀರಾ ಅಷ್ಟು ಸಾಫ್ಟಾಗಿ ಹೋಳಿಗೆ ಬರುತ್ತೆ. ಹೋಳಿಗೆ ಶೀಟ್ ಮೇಲೆ ನಾನು ಸ್ವಲ್ಪ ಎಣ್ಣೆ ಹಾಕಿ ನಾನು ಕಣಕ ತಗೊಂಡು ಹೂರಣ ಅದನ್ನು ತುಂಬಿ ನಾನು ಹೋಳಿಗೆ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಫಸ್ಟು ನಾನು ಹೋಳಿಗೆನ ಕೈಯಿಂದ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಕೈಯಿಂದನೇ ಮಾಡೋದು. ಸಪೋಸ್ ನಿಮಗೇನಾದರೂ ಹೊಸಬ್ರಾಗಿದ್ದರೆ ಅಥವಾ ಕೈಯಿಂದ ಮಾಡಲು ಬರ್ತಿಲ್ಲ ಅಂದರೆ ಈ ರೀತಿ ಚಪಾತಿ ಕೋಲಿರುತ್ತಲ್ಲ, ಅದಕ್ಕೆ ಪ್ಲಾಸ್ಟಿಕ್ ಸುತ್ತಿ ನೀವು ಈ ರೀತಿಯೂ ಮಾಡ್ಬೋದು ಹೋಳಿಗೆನ. ಸಪೋಸ್ ನಿಮಗೆ ಕೋಲಿಗೆ ಪ್ಲಾಸ್ಟಿಕ್ ಹಾಕಿ ಹೋಳಿಗೆ ಮಾಡಲು ಇಷ್ಟ ಇಲ್ಲ ಅಂದರೆ ಬರೀ ಚಪಾತಿ ಕೋಲಿಂದ ಕೋಲಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿಯೂ ಮಾಡ್ಬೋದು. ಕೋಲಿಂದ ಮಾಡಿದರೆ ಸ್ವಲ್ಪ ಫಾಸ್ಟ್ ಆಗುತ್ತೆ ಹೋಳಿಗೆ, ಹಾಗೆ ಸ್ವಲ್ಪ ತೆಳ್ಳಗೂ ಬರುತ್ತೆ. ನೋಡಿ, ಇಲ್ಲಿ ಆಲ್ರೆಡಿ ನಾನು ಹಂಚು ಕಾಯಲಿಟ್ಟಿದ್ದೇನೆ. ಸ್ವಲ್ಪ ಹಂಚಿನ ಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈಗ ಹೋಳಿಗೆ ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಎರಡು ಕಡೆ ಚೆನ್ನಾಗಿ ಹೋಳಿಗೆನ ಬೇಯಿಸ್ಕೋಬೇಕಾಗತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮಗೆ ಸಪೋಸ್ ಕೈಯಿಂದ ಹೋಳಿಗೆ ಮಾಡಲು ಬರ್ತಿಲ್ಲ ಅಂತ ಅನಿಸಿದರೆ ಕೋಲಿಗೆ ನೀವು ಪ್ಲಾಸ್ಟಿಕ್ ಹಾಕಿನೂ ಹೋಳಿಗೆ ಮಾಡ್ಬೋದು, ಇಲ್ಲ ಅಂದರೆ ಬರೀ ಕೋಲಿಗೆ ಎಣ್ಣೆ ಹಚ್ಚಿನೂ ನೀವು ಹೋಳಿಗೆ ಮಾಡ್ಬೋದು. ನಿಮ್ಮ ಇಷ್ಟ, ನಿಮಗೆ ಹೇಗೆ ಅನಿಸುತ್ತೆ ಹಾಗೆ ಹೋಳಿಗೆ ಮಾಡಿ. ಇನ್ನೊಂದನ್ನು ಥರ ನಾವು ಹೋಳಿಗೆನೂ ಮಾಡ್ಬೋದು, ಅದು ನಿಮಗೆ ನೆಕ್ಸ್ಟ್ ತೋರಿಸ್ತೇನೆ ನಾನು. ಫ್ರೆಂಡ್ಸ್, ಬನ್ನಿ ಇನ್ನೊಂದು ಟೈಪ್ ಹೋಳಿಗೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆ ಮೇಲೆ ಹಚ್ಚಿ ಒಂದು ಪ್ಲಾಸ್ಟಿಕ್ ತೊಗೋಬೇಕಂದ್ರೆ ಚೆನ್ನಾಗಿರೋ ಪ್ಲಾಸ್ಟಿಕ್ ತೊಗೊಂಡು ಅದಕ್ಕೂ ಒಂದು ಸೈಡ್ ಎಣ್ಣೆ ಹಚ್ಚಿ ಈ ಥರ ಪ್ಲಾಸ್ಟಿಕ್ ಅದ್ರ ಮೇಲೆ ಹಾಕಿ ನೀವು ಬೆರಳಿಂದ ಈ ಥರ ಮಾಡಿದರೆ ಹೋಳಿಗೆ ಇನ್ನೂ ಬೇಗ ಆಗುತ್ತೆ. ಆಮೇಲೆ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಹೋಳಿಗೆನೂ ಬರುತ್ತೆ.
ನೋಡಿ, ನಾನು ಎಷ್ಟು ಫಾಸ್ಟಾಗಿ ಮಾಡ್ತಾಯಿದ್ದೀನಿ, ನಿಮಗೆ ಕಾಣಿಸ್ತಿರ್ಬೋದು. ಎಲ್ಲಿ ಹೋಳಿಗೆ ಎಲ್ಲಿನೂ ಅರಿಯೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ದೊಡ್ಡದನ್ನು ಮಾಡ್ಕೋಬೋದು ಹೋಳಿಗೆನ. ಫ್ರೆಂಡ್ಸ್, ಸುಲಭವಾಗಿ ಹೋಳಿಗೆ ಮಾಡಲು ಬರಬೇಕಂದ್ರೆ ಕೆ ಸರಿಯಾದ ವಿಧಾನದಲ್ಲಿ ನೀವು ಮಾಡಿದರೆ ಖಂಡಿತವಾಗಿಯೂ ನೀವು ಕೂಡ ಹೋಳಿಗೆ ಚೆನ್ನಾಗಿ ಮಾಡ್ತೀರಾ. ಹೋಳಿಗೆ ಮಾಡಲು ಮುಂಚೆ ನೀವು ತೊಗರಿಬೇಳೆನ ಚೆನ್ನಾಗಿ ತೊಳೆದು ನೀರಲ್ಲೂ ನೆನೆ ಇಡಬೇಕು. ಅರ್ಧ ಗಂಟೆಯಿಂದ ಒಂದು ಗಂಟೆವರೆಗೂ ನೀರಲ್ಲಿ ನೆನೆ ಇಡಬೇಕು. ಒಳ್ಳೆ ಕ್ವಾಲಿಟಿದು ತೊಗರಿಬೇಳೆ ಹಾಕಬೇಕು, ಹಾಗೆ ಬೆಲ್ಲನೂ ಕೂಡ. ಆಮೇಲೆ ಕಣಕನೂ ಕೂಡ ನೀವು ಚೆನ್ನಾಗಿ ನಾದ್ಕೊಂಡು ಒಂದು ಎರಡರಿಂದ ಮೂರು ಗಂಟೆವರೆಗೂ ನೆನೆಯಲು ಬಿಟ್ಟರೆ ಹೋಳಿಗೆ ಮಿದುವಾಗಿ ಬರುತ್ತೆ, ಹಾಗೆ ಅಷ್ಟೇ ರುಚಿನೂ ಕೂಡ ಇರುತ್ತೆ. ನೀವು ಪದೇ ಪದೇ ಹೋಳಿಗೆ ಮಾಡ್ಕೊಂಡು ಊಟ ಮಾಡ್ತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ. ಅದೇ ಒಂದು ನಾವು ನೆನಪಲ್ಲಿ ಇಟ್ಕೋಬೇಕಂದ್ರೆ, ಹೋಳಿಗೆ ಮಾಡಬೇಕಾದ್ರೆ ನಾವು ಸರಿಯಾದ ವಿಧಾನದಲ್ಲಿ ಮಾಡಿದ್ರೆ ಹೋಳಿಗೆ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಾಯಿತು ಅಂತ ತಿಳಿಸಿ. Thank you friends.